Lovely romantic song ನಲ್ಲಿ ನಾಗಭೂಷಣ್ ಮಲೈಕಾ ಜೋಡಿ ಮೋಡಿ.
ಓ ಸುಕುಮಾರ್
’ಓ ಮದನಾರಿ, ಮನಸ್ಸು ಜಾರಿ ಎಂದು ಹಾಡು ಹಾಡಿದ ನಟ ನಾಗಭೂಷಣ್.
’ಓ ಮದನಾರಿ, ಮನಸ್ಸು ಜಾರಿ, ನನ್ನೆದೆಯ ತಾಳವು ತಪ್ಪಿದೆ. ಓ ನನ್ನ
ಡಾಲಿ ಪಿಕ್ಚರ್ಸ್ ನಿರ್ಮಾಣದ ವಿದ್ಯಾಪತಿಯ ಮನಮೋಹಕ ಸಾಂಗ್ ಹೇಗಿದೆ ಗೊತ್ತಾ?
ಓ ನನ್ನ ತಾರೆ, ಒಲವಧಾರೆ, ಆಗಸದಲ್ಲೂ ಕಾಮನ ಬಿಲ್ಲು ನಿನ್ನನ್ನೇ ಕೋರುತ್ತಿದೆ.
ಡಾಲಿ ಪಿಕ್ಚರ್ಸ್ ನಿರ್ಮಾಣ, ನಟ ನಾಗಭೂಷಣ್ ಮುಖ್ಯ ಭೂಮಿಕೆಯಲ್ಲಿ ಮೂಡಿ ಬರ್ತಿರೋ ವಿದ್ಯಾಪತಿ ಸಿನಿಮಾ ಸುಮಾರು ಸ್ಯಾಂಪಲ್ಗಳಿಂದಲೇ ಸುದ್ದಿ ಮಾಡುತ್ತಾ ಬರ್ತಿದೆ. ಇಶಾಮ್ ಮತ್ತು ಹಸೀನ್ ಖಾನ್ ಆಕ್ಷನ್ ಕಟ್ ಹೇಳ್ತಿರೋ ಈ ಸಿನಿಮಾದಲ್ಲಿ ನಾಗಭೂಷಣ್ ಕರಾಟೆ ಕಿಂಗ್ ಅವತಾರದಲ್ಲಿ ಕಾಣಿಸಿಕೊಂಡಿದ್ದಾರೆ. ನಾಗಭೂಷಣ್ಗೆ ಸಾಥ್ ಕೊಟ್ಟಿರೋ ಮಲೈಕಾ ವಸುಪಾಲ್ ಈ ಸಿನಿಮಾಗೆ ನಟಿಯಾಗಿ ಮಿಂಚಲಿದ್ದಾರೆ. ಹೌದು, ನಾಗಭೂಷಣ್ ಮಲೈಕಾ ಕಾಂಬಿನೇಷನ್ನ ವಿದ್ಯಾಪತಿಗೆ ಇದೀಗ ಲವ್ ಆಗಿದೆ. ಅರಗಿಣಿ ಮೇಲೆ ಪ್ರೀತಿ ಹುಟ್ಟಿರೋ ನಟ ’ಓ ಮದನಾರಿ, ಮನಸ್ಸು ಜಾರಿ, ಈ ಹೃದಯ ಖಾಲಿ ಅನಿಸಿದೆ, ಓ ಸುಕುಮಾರಿ, ಮೊದಲ ಬಾರಿ ನನ್ನೆದೆಯ ತಾಳವು ತಪ್ಪಿದೆ ಎಂದು ನಟಿಯನ್ನು ಬಣ್ಣಿಸಿರೋ ಲವ್ಲಿ ರೊಮ್ಯಾಂಟಿಕ್ ಸಾಂಗ್ ಅನ್ನ ಚಿತ್ರತಂಡ ರಿಲೀಸ್ ಮಾಡಿದೆ.
’ಓ ಮದನಾರಿ, ಮನಸ್ಸು ಜಾರಿ, ನನ್ನೆದೆಯ ತಾಳವು ತಪ್ಪಿದೆ.
ಇನ್ನು ಚಿತ್ರದಲ್ಲಿ ನಾಯಕಿ ಸೂಪರ್ ಸ್ಟಾರ್ ವಿದ್ಯಾಳಾಗಿ ಮಲೈಕಾ ವಸುಪಾಲ್ ನಟಿಸುತ್ತಿದ್ದು, ನಾಗಭೂಷಣ್ ಹಾಗೂ ಮಲೈಕಾ ಜೋಡಿಯ ಪ್ರೇಮ ಗೀತೆ ಡಾಲಿ ಪಿಕ್ಚರ್ಸ್ ಯೂಟ್ಯೂಬ್ನಲ್ಲಿ ಬಿಡುಗಡೆಯಾಗಿದೆ. ಈ ಹಾಡಿಗೆ ಸುಜಿತ್ ವೆಂಕಟರಾಮಯ್ಯ ಸಾಹಿತ್ಯ ಒದಗಿಸಿದ್ದು, ಡಾಸ್ಮೋ ಟ್ಯೂನ್ ಹಾಕಿದ್ದು, ವಾಸುಕಿ ವೈಭವ್ ಹಾಗೂ ಸುಪ್ರಿಯಾ ರಾಮ್ ಧ್ವನಿಯಾಗಿದ್ದಾರೆ.
ಓ ನನ್ನ ತಾರೆ, ಒಲವಧಾರೆ, ಆಗಸದಲ್ಲೂ ಕಾಮನ ಬಿಲ್ಲು ನಿನ್ನನ್ನೇ ಕೋರುತ್ತಿದೆ.
ವಿದ್ಯಾಪತಿ ಚಿತ್ರಕ್ಕೆ ನಿರ್ದೇಶನ ಮಾಡ್ತಿರೋ ಇಶಾಮ್ ಹಾಗೂ ಹಸೀನ್ ಖಾನ್ ಅವರೇ ಕತೆ ಬರೆದು ಸಂಕಲನವನ್ನು ಮಾಡ್ತಿದ್ದಾರೆ. ಹಾಗೆ ಲವಿತ್ ಛಾಯಾಗ್ರಹಣ, ಡಾಸ್ಮೋಡ್ ಸಂಗೀತ ನಿರ್ದೇಶನ ಒದಗಿಸಿದ್ದಾರೆ. ಮುರಳಿ ನೃತ್ಯ ನಿರ್ದೇಶನ ಈ ಚಿತ್ರಕ್ಕಿದ್ದು, ಅರ್ಜುನ್ ಮಾಸ್ಟರ್ ಸಾಹಸ ನಿರ್ದೇಶನ ಮಾಡಿದ್ದಾರೆ. ಆಕ್ಷನ್ ಕಾಮಿಡಿ ಕಥಾ ಹಂದರ ಹೊಂದಿರುವ ಈ ಚಿತ್ರದಲ್ಲಿ ರಂಗಾಯಣ ರಘು ಕರಾಟೆ ಮಾಸ್ಟರ್ ಆಗಿ ಅಭಿನಯಿಸಿದ್ದಾರೆ. ಈ ಸಿನಿಮಾದ ಪಾತ್ರವರ್ಗದಲ್ಲಿ ಇನ್ನೂ ಅನೇಕ ಕಲಾವಿದರು ನಟಿಸಿದ್ದು, ಆ ಬಗ್ಗೆ ಸದ್ಯದಲ್ಲೇ ಚಿತ್ರತಂಡ ಹೆಚ್ಚಿನ ಮಾಹಿತಿ ನೀಡಲಿದೆ. ವಿದ್ಯಾಪತಿ ಸಿನಿಮಾ ಇದೇ ವರ್ಷ ಏಪ್ರಿಲ್ 10ರಂದು ರಾಜ್ಯಾದ್ಯಂತ ರಿಲೀಸ್ ಮಾಡಲಾಗ್ತಿದ್ದು, ಸಿನಿಮಾ ಸಖತ್ ಎಂಟರ್ಟೈನ್ ಕೊಡುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಸಿನಿ ಪ್ರೇಕ್ಷಕರು ಕಾಯ್ತಿದ್ದಾರೆ. Entertainment bureau, Janashakti news, Bengaluru.